ಸರ್ ನಮಸ್ತೆ ಸರ್. ಸರ್ ಇದು ತಾರ್ ರೋಡು, ಇದು ಹನೂರ್ಗೋಯ್ತೆ ನೋಡಿ. ಇದು ಮಾದೇಶ್ವರ ಬೆಟ್ಟದಿಂದ ಸಬ್ ರೋಡು ಸರ್, ಒಳ್ಳೆ ದೊಡ್ಡ ರೋಡು. ಈ ತಾರ್ ರೋಡ್ಗೆ ನೋಡಿ ಈ ಭೂಮಿ ಸರ್, ಈ ಫೆನ್ಸ್ ಇದೆಯಲ್ಲ ನೋಡಿ, ಈ ಫೆನ್ಸಿಂದ ಪೂರ್ತಿ ಜಾಗ ಇದು. ಅಂದರೆ ಇವರು ಎಲ್ಲ ಒಳಗಡೆ ಟ್ರಕ್ಕು ಹಾಕಿ ಇವರು ರಸ್ತೆ ಟೈಪ್ ಮಾಡ್ಕೊಂಡಿರೋದು ಸರ್. ಪಕ್ಕದವ್ರದ್ದು ಫೆನ್ಸು ನೋಡಿ. ಇದು ರೆಡ್ ಸಾಯಿಲು ಒಳ್ಳೆ ನೋಡಿ. ಇದು ಹಿಂಗೆ ರೋಡ್ ಉದ್ದಕ್ಕೂ ಐತೆ ಜಾಗ ಸರ್, ತುಂಬ ಉದ್ದಕ್ಕೂ ಐತೆ ನೋಡಿ. ರೋಡ್ ಪಾಯಿಂಟು ಇದು ನೋಡಿ, ಸೂಪರು. ರೋಡ್ ಗಂಟನೂ ರೋಡ್ ಫೇಸಿಂಗ್ ಇಲ್ಲಿ ಗಂಟನೂ ಸಿಗುತ್ತೆ ಸರ್, ತಾರ್ ರೋಡ್ ಗಂಟ. ಆ ಮರ ಇದೆಯಲ್ಲ ಸರ್, ಅಲ್ಲಿಂದ ರೋಡ್ ಫೇಸಿಂಗು ನೋಡಿ ಈ ರೀತಿ ಸ್ಟ್ರೈಟು ಒಳ್ಳೆ ಪಾಲಿ ಹೌಸ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಸರ್. ನೋಡಿ ಅಲ್ಲಿ ಜೋಳ ಇದೆಯಲ್ಲ ನೋಡಿ, ಅಲ್ಲಿ ತನಕನೂ. ಇಲ್ಲಾಂದ್ರೆ ರೋಡ್ ಫೇಸಿಂಗ್ ತಾರ್ ರೋಡ್ ಫೇಸಿಂಗ್ಗೆ ಒಂದು ಸಾವಿರ ಅಡಿ ಸಿಕ್ಬೋದು ಅಂದ್ಕೊಂಡಿದ್ದೀನಿ ಸರ್. ಸಾವಿರ ಅಡಿ ಮೇಲೆ ಸಿಗುತ್ತೆ ನೋಡಿ. ಒಳ್ಳೆ ರೆಡ್ ಸಾಯಿಲು, ಹತ್ತುವರೆ ಎಕರೆ ಬರುತ್ತೆ ಸರ್ ಇದು. ನೋಡಿ ಎಲ್ಲ ಗಾಡಿಗಳು ವೆಹಿಕಲ್ ತಿರ್ಗಾಡೋಂಥ ಜಾಗ ಅಕ್ಕಪಕ್ಕ ತುಂಬಾ ಚೆನ್ನಾಗಿದೆ. ಒಳ್ಳೆ ರೆಡ್ ಸಾಯಿಲು ನೋಡಿ ಹೆಂಗೆ ಗೊತ್ತೈತೆ. ಇದೇ ಥರ ಸ್ಟ್ರೈಟು ಒಳ್ಳೆ ಏಕ ಒಂಥರ ಒಂಥರ ಬಾಕ್ಸ್ ಟೈಪ್ ಆಗಿ ತುಂಬ ಚೆನ್ನಾಗಿದೆ ಸರ್. ಹತ್ತುವರೆ ಎಕರೆ, ಎರಡು ಬೋರ್ ಇದೆ ಸರ್ ಇದರಲ್ಲಿ. ಎಲೆಕ್ಟ್ರಿಕಲ್ ಫೆನ್ಸು ಎಲ್ಲ ಇದೆ ನೋಡಿ ಸರ್. ಇದು ಪಕ್ಕದವ್ರದ್ದು ಫೆನ್ಸ್.